ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಶ್ರಾವಣ ಶನಿವಾರದ ಶುಭಾಶಯಗಳು. ನಾನಿವತ್ತು ನಮ್ಮ ಮನೆಯೊಳಗೆ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಮುಗಿಸಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾವು ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಬೇಕು. ಲಾಸ್ಟ್ ವಾರ ಇರಲಿಲ್ಲ, ಈ ವಾರ ಹೋಗೋಣ ಅಂತ ಹೊರಟಿದ್ದೇವೆ. ಮನೆಯಲ್ಲೇ ಪೂಜೆ ಎಲ್ಲ ಇಷ್ಟೊತ್ತಾಯಿತು. ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದಕ್ಕೆ ಇಷ್ಟೊತ್ತಾಯಿತು. ಅಲ್ಲಿಗೆ ಹೋಗಬೇಕು. ಏನು ಮಾಡಿಲ್ಲ, ಒಂದೊತ್ತಿನಾಗೆ ನಾವು ಏನು ತಿಂದಿರನ್ನೇ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೇವೆ. ಪೂಜೆ ಎಲ್ಲ ಮನೆ ಕ್ಲೀನಾಗಿ ಆಯಿತು. ಹೊರಡಬೇಕು. ದೇವ್ರ ವಿಡಿಯೋ ಮಾಡಿಕೊಂಡೆ ಒಂದು ಪೂಜೆ ಮಾಡಿರೋದು. ಚೆನ್ನಾಗಿ. ನಾನು ಯಾವಾಗಲೂ ಅಷ್ಟೇ ಪೂಜೆ ಮಾಡಿದ ತಕ್ಷಣ ಒಂದು ವಿಡಿಯೋ ಮಾಡ್ಕೊತೀನಿ. ಹೊರಟ್ವಿ, ಹೋಗ್ತಾ ಇದ್ದೀವಿ. ಅಲ್ಲೇ ಸ್ವಲ್ಪ ದೂರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಕ್ತು. ಆ ದೇವಸ್ಥಾನ ಇದು ಅಷ್ಟೇ, ದಾರಿಯಲ್ಲಿ ಯಾರೇ ಬೈಕು ಗಾಡಿ ನಿಲ್ಲಿಸಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಒಂದು ಶಕ್ತಿ ದೇವರಿದು ಆಂಜನೇಯ ಸ್ವಾಮಿ. ತುಂಬ ಅಲಂಕಾರ ಮಾಡಿದರು, ಎಲೆ ಮತ್ತು ಹೂವಿನಲ್ಲಿ ತುಂಬಾ ಅಲಂಕಾರ ಮಾಡಿದರು, ಚೆನ್ನಾಗಿ ಮಾಡಿದರು. ಮತ್ತು ನಾವು ಪೂಜೆ ಕೊಟ್ಟಿದ್ವಿ. ಪೂಜೆ ಎಲ್ಲ ಮುಗಿಸಿ ತೀರ್ಥ ಪ್ರಸಾದ ತಗೊಂಡು ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಬಂದು ನೆಕ್ಸ್ಟು ಇದೇ ನೋಡಿ, ನಾನು ಹೇಳ್ದಂಗೆ ಶನಿ ಮಹಾತ್ಮ ದೇವಸ್ಥಾನ. ಪವರ್ಫುಲ್ ದೇವಸ್ಥಾನ ಅಂದರೆ ಪವರ್ಫುಲ್ ದೇವಸ್ಥಾನ. ಆ ಸ್ವಾಮಿನೇನು ನಾವು ಮನಸ್ಸಲ್ಲಿ ಸಂಕಲ್ಪ ಮಾಡ್ತೀವೋ ಆ ಸಂಕಲ್ಪ ನೆರವೇರಿಸ್ತೈತೆ ಸ್ವಾಮಿ. ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ ಇಲ್ಲಿಗೆ. ಇಲ್ಲಿ ನಾವು ಪ್ರತಿ ವರ್ಷ ಎಷ್ಟು ವಾರ ಬರುತ್ತೋ ಅಷ್ಟು ವಾರನೂ ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಮತ್ತು ಇಲ್ಲಿ ಮಂಡೆ ಎಲ್ಲ ತೆಗೆಸ್ತಾರೆ. ಮಂಡೆ ತೆಗೆಸಿ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಹರಕೆ ಮಾಡ್ಕೊಂಡಿರೋರು. ಅಲ್ಲಿ ಪೂಜೆ ಆಯಿತು, ದೇವ್ರ ಪ್ರಸಾದ ಕೊಟ್ಟರು. ದೇವ್ರ ಪ್ರಸಾದ ತೊಗೊಂಡ್ವಿ. ದೇವ್ರ ಪ್ರಸಾದ ತೊಗೊಂಡು ಇನ್ನು ಪಕ್ಕದಾಗೆ ಅಮ್ಮನವ್ರ ದೇವಸ್ಥಾನ ಅಂತೆ, ರೇಣುಕಾಂಬ ಅಂತ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನೂ ಪೂಜೆ ಮಾಡಿಸಿ ನೆಕ್ಸ್ಟು ಪ್ರಸಾದ ತಿನ್ನಲಿಲ್ಲ, ಈಸ್ಕೊಂಡಿದ್ವಿ. ನೆಕ್ಸ್ಟ್ ಬಂದು ಪ್ರಸಾದ ಎಲ್ಲ ತೊಗೊಂಡ್ವಿ, ತಿಂದ್ವಿ. ನೆಕ್ಸ್ಟ್ ಇಲ್ಲಿ ಜನ ತುಂಬಾ ಚೆನ್ನಾಗಿ ಸೇರಿದರು. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಜನ ಚೆನ್ನಾಗಿ ಸೇರ್ತಾರೆ. ನಾವು ತಪ್ಪದಂಗೆ ಬರ್ತೀವಿ, ಯಾಕಂದರೆ ಅಷ್ಟು ಒಂದು ನಮಗೆ ಒಂದು ಒಳ್ಳೇದು. ಮತ್ತು ಇಲ್ಲಿ ಪೌರ್ಣಮಿ ಪೂಜೆ ಅಂತ ಇರುತ್ತೆ, ತುಂಬಾ ಒಳ್ಳೆಯದಾಗುತ್ತೆ ಆ ಪೂಜೆಗೆ ಬಂದರೆ. ಭಜನೆ ಅದೆಲ್ಲ ಮಾಡ್ತಾರೆ ಇಲ್ಲಿ, ಚೆನ್ನಾಗಿ ಮಾಡ್ತಾರೆ, ಕತೆ ಓದಿಸ್ತಾರೆ. ಮತ್ತು ದನಗಳ ಜಾತ್ರೆ ಅಂತ ಸೇರ್ತವೆ. ನೆಕ್ಸ್ಟ್ ಬಸವನ ಜಯಂತಿ ಟೈಮಲ್ಲಿ ಸೇರ್ತವೆ, ಅದೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಟ್ಟಿನಾಗೆ ಪವರ್ಫುಲ್ ದೇವರಿದು. ಇಷ್ಟು ನಾವು ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು, ಇನ್ನೇನು ಹೊರಡಬೇಕು ಅನ್ನೋ ಇದರಲ್ಲಿ ಬಂದ್ವಿ. ಇದೇ ನೋಡಿ ದೇವಸ್ಥಾನ. ಪೂಜೆ ಎಲ್ಲ ಆಯಿತು, ಪ್ರಸಾದ ತಿಂದ್ವಿ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಮತ್ತೊಂದು ವಿಡಿಯೋ ಕೊಡ್ತಾ ಇರ್ತೀನಿ. Thank you.